ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸೌಮ್ಯ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರೋದು ನನ್ನ ಫಸ್ಟ್ ವ್ಲಾಗ್ ಆದ Krishna Janmashtami ಗೆ ನಾನು ಮಾಡಿದ್ದು. So let's get started. ನನ್ನ ಹೊಸ ಮನೆಯಲ್ಲಿ ಮಾಡ್ತಿರೋ ಮೊದಲನೇ Janmashtami. ಸೊ ನನ್ಗೆ ಹೆಂಗೆ ಗೊತ್ತಿದೆಯೋ ನಾನು ಮಾಡೋಣ ಅಂತ ನಾನು ಅಂದ್ಕೊಂಡೆ. ಎಲ್ಲರೂ Janmashtami ಗೆ ವ್ರತ ಇರ್ತಾರೆ, ಎಲ್ಲ ವಿಧ ವಿಧವಾದ ಅಡುಗೆ ಎಲ್ಲ ಮಾಡ್ತಾರೆ, ತುಂಬ ಅಡುಗೆ ಎಲ್ಲ ಮಾಡಿರ್ತಾರೆ. ಸೊ ನನಗೆ ಅಷ್ಟೆಲ್ಲ ಮಾಡೋಕ್ಕಾಗಲಿಲ್ಲ. ನಾನು ಸಂಜೆವರೆಗೂ, ಸಂಜೆ ಆ ಮನೆಯಲ್ಲಿ ಆರತಿ ಎತ್ತೋವರೆಗೂ ಊಟ ಮಾಡೋದು ಬೇಡ, ಬರೀ ಬರೀ ನೀರು ಕುಡ್ಕೊಂಡಿರೋಣ ಅಂತಲೇ ನಾನು ಅವತ್ತು ಅಂದ್ಕೊಂಡಿದ್ದು. ಸೊ ಬೆಳಗ್ಗೆ ನನ್ನ ದಿನಚರಿ ನಾಲ್ಕೂವರೆಗೆ ಶುರು ಆಯಿತು. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬಂದು ನನ್ನ ಹೌಸ್ ಹೆಲ್ಪ್ ಗೀತಾ ಬಂದ್ಲು. ಅವಳೆಲ್ಲ ರಂಗೋಲಿ, ಹೂವು ಡೆಕ್ರೇಷನ್ ಎಲ್ಲ ಹಾಕಿದ್ಲು. ನಾನು ಹೂವು ಡೆಕ್ರೇಷನು ಅದು ಇದೆಲ್ಲ ಅವಳ ಜೊತೆ ಮಾಡಿಬಿಟ್ಟು, ಆಮೇಲೆ ಅವಳು ಬೇರೆ ಡೆಕ್ರೇಷನ್ ಮಾಡೋ ಅಷ್ಟೊತ್ತಿಗೆ ನಾನು ನನ್ನ ಯಜಮಾನ್ರು ಹೋಗ್ಬಿಟ್ಟು ಬೇಕಾಗಿರೋ ಸಾಮಗ್ರಿಗಳು, ಆಮೇಲೆ ನಾವು ಸ್ವಲ್ಪ ಸಂಜೆಗೆಲ್ಲ ನಾನು ಸ್ವಲ್ಪ ಗೆಸ್ಟ್ನ ಕರೆದಿದ್ದೆ. ನನ್ನ ಕ್ಲೋಸ್ ಫ್ರೆಂಡ್ಸ್, ನನ್ನ ಕ್ಲೋಸ್ ಫ್ಯಾಮ್ಲಿನೆಲ್ಲ ನಾನು ಮನೆಗೆ ಕರೆದಿದ್ದೆ. ಸೊ ಸ್ವಲ್ಪ ಅವ್ರಿಗೆ ಡಿನ್ನರ್ಗೆಲ್ಲ ನಾನು ಏನಾದ್ರು ಬೇಕಾಗಿದ್ದು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು. ಸೊ ನಾವು ಸ್ವಲ್ಪ ಶಾಪಿಂಗ್ ಹೋಗಿ ಬಂದ್ವಿ. ಬೆಳಗ್ಗೆ ನಾವು ಫಸ್ಟ್ ಮೊದಲು ಮೊದಲು ನಾವು ಮಾಡಿದ್ದೇನೆಂದರೆ, ದೇವ್ರಿಗೆ ನೀಟಾಗಿ ನೈವೇದ್ಯ ಎಲ್ಲ ಮಾಡಿ, ಎಲ್ಲ ಅಭಿಷೇಕ ಎಲ್ಲ ಮಾಡಿ ದೇವ್ರನ್ನ ಮನೆಯೊಳಗೆ ತುಂಬಿಸ್ಕೊಂಡು, ಆಮೇಲೆ ನಾವು ಸಂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ತಿಂಡಿ ಏನೇನು ಮಾಡೋದು ಅಂತ. ನಾನು ಜಾಸ್ತಿ ತಿಂಡಿ ಮಾಡೋಕ್ಕಾಗಿಲ್ಲ. ನಾನು ಬರೀ ರವೆ ಉಂಡೆ, ಕರ್ಜಿಕಾಯಿ, ಪಾಯಸ, ಆಮೇಲೆ ಅವಲಕ್ಕಿನಲ್ಲಿ ತುಂಬ ಇಷ್ಟ ಅಂತ ಅವಲಕ್ಕಿನಲ್ಲಿ ಒಂದೆರಡು ವೆರೈಟಿ ಮಾಡಿದ್ದೆ ದೇವ್ರಿಗೋಸ್ಕರ. ಅದಲ್ಲದೆ ಬೇರೆ ತಿಂಡಿ ಬಂದಿದ್ದ ಗೆಸ್ಟ್ಗೆಲ್ಲ ನಾನು ಕೊಡಲಿಕ್ಕೆ, ಹೋಗುವಾಗ ಕೊಡಲಿಕ್ಕೆ ಈ ಹಬ್ಬದಲ್ಲಿ ತಿಂಡಿ ಕೊಡ್ತಾರೆ, ಬಂದವ್ರಿಗೆ ಹೋಗುವಾಗ ತಿಂಡಿ ಕೊಡ್ತಾರೆ ಅಂತ ನನಗೆ ನನಗೆ ಗೊತ್ತಿರೋ ಅಷ್ಟು. ಸೊ ಅವ್ರಿಗೆಲ್ಲ ನಾನು ತಿಂಡಿ ಎಲ್ಲ ಹೊರಗಡೆಯಿಂದ ಪ್ಯಾಕ್ ಮಾಡಿಸಿ ತರಿಸಿದ್ದೆ. ಆಮೇಲೆ ನಮ್ಮ ಮನೆಯಲ್ಲಿ ನಮಗೆ ನನ್ನ ಮನೆ ದೇವ್ರು ಬಂದು ಸುಬ್ರಹ್ಮಣ್ಯ ಸ್ವಾಮಿ. ನನ್ನ ದೇವ್ರ ಮನೇಲಿರೋದು ದೊಡ್ಡ ಶಿವನ್ ಫೋಟೋ, ಅಂದರೆ ಫ್ಯಾಮ್ಲಿ ಫೋಟೋ ಇಟ್ಟಿರೋದು. ದೇವ್ರ ಮನೇಲಿ ನಾನು ಪ್ರತ್ಯೇಕವಾಗಿ ಕೃಷ್ಣನೇನು ಇಟ್ಟಿಲ್ಲ. ನಮ್ಮ ಇರೋ ಬೇರೆ ಹಳೆ ಮನೇಲಿ ಇರುವಾಗ ನಾನು ತುಂಬ ಕೃಷ್ಣನ ಫೋಟೋಸ್ ಎಲ್ಲ ಗೋಡೆ ಮೇಲೆಲ್ಲ ತುಂಬ ಫೋಟೋಸ್ ಎಲ್ಲ ಹಾಕಿಟ್ಟಿದ್ದೆ. ಬಟ್ ಇಲ್ಲಿ ಬಂದಮೇಲೆ ನಾನು ಕೃಷ್ಣನ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ಒಂದು ಫ್ಲೋರ್ನೇ ಇಡಬೇಕು, ಒಂದು ಜಾಗನೇ ಮಾಡಿಡ್ಬೇಕಂತ ಫಸ್ಟ್ ಫ್ಲೋರಲ್ಲಿ ನಾವು ಬರೀ ಕೃಷ್ಣನ್ಗೆ ಅಂತ ಒಂದು ಹಾಲ್ ಮಾಡಿ, it's like a meditation hall at home. So ಅಲ್ಲಿ ನಾವು ಕೃಷ್ಣನ ಇಟ್ಟಿದ್ದೀವಿ, ರಾಧಾಕೃಷ್ಣನ ಇಟ್ಟಿದ್ದೀವಿ. ಸೊ ನನಗೆ ದೇವ್ರ ಮನೇಲಿ ಒಂದು ಚಿಕ್ಕ Krishna ಇದೆ. ಅದಲ್ಲದೆ ನಾನು ಅಂಬೆಗಾಲ್ Krishna ಮಥುರಾಯಿಂದ ತಂದಿದ್ದೆ. ಈ ಸತಿ ನಾನು ವೆಕೇಷನಲ್ಲಿ ಏಪ್ರಿಲಲ್ಲಿ ಮಥುರಾಗೆ ಹೋಗಿದ್ದೆ. ಅಲ್ಲಿ ಎರಡು ಕೃಷ್ಣನ್ ತಂದಿದ್ದೆ. ಸೊ Krishna ಹುಟ್ಟಿದ ಊರಿಂದಾನೇ ನಾನು ಕೃಷ್ಣನ್ ತೊಗೊಂಬಂದಿದ್ದೆ. ಆ ಎರಡರಲ್ಲಿ ಒಂದಕ್ಕೆ ಅಭಿಷೇಕ ಮಾಡಿ ನೀಟಾಗೆಲ್ಲ ಆ ತೊಟ್ಲೆಲ್ಲ ಹೊಸ್ದಾಗಿ ತಂದಿದ್ದು, ಅದ್ರ ಮೇಲೆಲ್ಲ ಹಾಕಿಟ್ಟಿದ್ದೆ. ಇನ್ನೊಂದನ್ನು ನೀಟಾಗಿ ಆಭರಣ ಎಲ್ಲ ಧರಿಸಿ, ಮುಕುಟ ಎಲ್ಲ ಹಾಕಿ, ಆಮೇಲೆ ಹೂವು ಎಲ್ಲ ಹಾಕಿ ಇನ್ನೊಂದನ್ನು ಆ ಥರ ಡೆಕೋರೇಷನ್ ಮಾಡಿಟ್ಟಿದ್ದೆ.
ಸೊ ಹೀಗೆ ನಮ್ಮ ಡೆಕೋರೇಷನ್ ಎಲ್ಲ ಮಾಡಿ, ಆಮೇಲೆ ಒಂದು ರಾಧಾಕೃಷ್ಣದ ವಿಗ್ರಹ ಇದೆ, ಅದು ನಾವು ಪೂಜೆ ಮಾಡಲ್ಲ because ಅದು ತುಂಬ ದೊಡ್ಡದು, ಅದು ಶೋ ಪೀಸ್ ಥರ ಇಟ್ಟಿರ್ತೀವಿ. ಅದಕ್ಕೆಲ್ಲ ಅಲಂಕಾರ ಮಾಡಿ ನನ್ನ ಕೈಯಲ್ಲಿ ಏನೇನಾಗುತ್ತೋ ಎಲ್ಲ ಮಾಡಿ, ಕೆಲವೆಲ್ಲ ಹೊರಗಡೆಯಿಂದ ತಂದು ಎಲ್ಲ ಡೆಕೋರೇಷನ್ ಮಾಡಿ, ನನಗೆ ನಮ್ಗೆ ಹೆಂಗಾಯಿತು ಆ್ಯಸ್ ಅ ಫ್ಯಾಮಿಲಿ ನಮ್ಗೆ ಹೆಂಗಾಯಿತು ಮಾಡಿ ಬಂದವರೆಲ್ಲ ತೃಪ್ತಿ ಆಗ್ತಿದ್ದು, ತುಂಬ ರುಚಿಯಾಗಿದೆ ಅಂತ ಹೇಳಿದ್ರು. ಸೊ ಅದೊಂದು ಸಮಾಧಾನ. ಇನ್ಫ್ಯಾಕ್ಟ್ ನಾನು ಮಾಡೋವಾಗ ಹೆಂಗೆ ಮಾಡ್ತೀನೋ ಅಂತ ತುಂಬ ಟೆನ್ಷನ್ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಹೇಳ್ತಾರಲ್ಲ, ಕೃಷ್ಣನ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಂಡ್ರು ಹಬ್ಬ ಅಂತ. ಸೊ ಅದೇ ಥರ ಇವಾಗ ದೇವಸ್ಥಾನಕ್ಕೂ ದೇವ್ರು ಕರೆದ್ರೇನೆ ಅಂತ ನಾವು ಹೋಗೋಕ್ಕಾಗೋದು. ಆಮೇಲೆ ಮೊದಲನೇ ಸತಿ ಹಬ್ಬ ಮಾಡಿರೋದ್ರಿಂದ ಎಲ್ಲೆಲ್ಲಿ ಏನೇನು ತಪ್ಪಾಯಿತೋ ಗೊತ್ತಿಲ್ಲ, ಏನೇನು ಕೆಳಗೆ ಮೇಲೆ ಆಯಿತೋ ಗೊತ್ತಿಲ್ಲ, ಬಟ್ ಮನಸ್ಫೂರ್ತಿಯಿಂದ ಅಂತೂ ನಾವು ಹಬ್ಬ ಮಾಡಿದ್ದೀವಿ. ವಿಡಿಯೋ ಎಲ್ಲ ನಾನು ತುಂಬ ತೆಗಿಯೋಕ್ಕಾಗಲಿಲ್ಲ because ನಾನು ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದ್ರಿಂದ ನನಗೂ ಗೊತ್ತಾಗಿಲ್ಲ ಎಲ್ಲ ಎಲ್ಲಿ ಶೂಟ್ ಮಾಡಬೇಕು ಅಂತ, ಅದೆಲ್ಲ ಮಾಡೋಕ್ಕಾಗಿಲ್ಲ. ನನಗೆ ಎಷ್ಟಾಯಿತೋ ಅಷ್ಟು ಕವರ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ನೆಕ್ಸ್ಟ್ ಗಣೇಶ ಹಬ್ಬಕ್ಕೆ ಮಾಡೋ ವಿಡಿಯೋ ಇನ್ನೂ ಜಾಸ್ತಿ ಕವರ್ ಮಾಡಿ, ಇನ್ನೂ ನಾನು ಏನೇನು ಮಾಡಿದ್ನೋ ಪ್ರತಿಯೊಂದು ತೋರಿಸೋ ಥರ ನಾನು ವ್ಲಾಗ್ ಕವರ್ ಮಾಡ್ತೀನಿ. ಸದ್ಯಕ್ಕೆ ನಾನು ಇಷ್ಟೇ ಮಾಡಿದ್ದು. ಈ ರೀತಿ ನಾನು Krishna Janmashtami ಮುಗೀತು. ಕೃಷ್ಣನಿಗೂ ಇದೆಲ್ಲ ನಾನು ಮಾಡಿರೋದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ, ಕೃಷ್ಣನ ಅನುಗ್ರಹ ನನ್ನ ಮೇಲೆ, ಹಾಗೆ ಪ್ರತಿಯೊಬ್ಬರು ನೀವು ಯಾರ್ಯಾರು ನೋಡ್ತಾ ಇದ್ದೀರೋ ಈ ವಿಡಿಯೋನ, ನಿಮ್ಮೆಲ್ಲರ ಮೇಲೆ ಕೃಷ್ಣನ ಅನುಗ್ರಹ ಇರಲಿ ಅಂತ ಅಂದ್ಕೊಳ್ತಾ, ಅತಿ ಶೀಘ್ರದಲ್ಲಿ ನನ್ನ ನೆಕ್ಸ್ಟ್ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಜೈ ಶ್ರೀ Krishna. ನಮಸ್ಕಾರ.